Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕು ಶ್ರೀ ಕ್ಷೇತ್ರ ಕಣವಿ ಹೊನ್ನಾಪುರ ಗ್ರಾಮದ ಶ್ರೀ ಆರೂಢ ದರ್ಶನ ಜ್ಞಾನ ಪ್ರಕಾಶನ ಆಶ್ರಮದ ವತಿಯಿಂದ ಧರ್ಮ ಜಾಗೃತಿ ಮತ್ತು ಲೋಕ ಸುಭಿಕ್ಷೆಗಾಗಿ ಪ್ರತಿ ವರ್ಷದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದವರನ್ನು ಗುರುತಿಸಿ ಅಂತಹವರಿಗೆ ಶ್ರೀ ಸಿದ್ಧಾರೂಢ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ರವಿವಾರ ಧಾರವಾಡದ ಶಹರದ ಜಿಲ್ಲಾ ಕನ್ನಡ ಸಾಹಿತ್ಯ ಭವನದಲ್ಲಿ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳವರ 189ನೇ ಜಯಂತಿಯ ಜಾತ್ರಾ ಮಹೋತ್ಸವದ ನಿಮಿತ್ತ 19ನೇ ವಾರ್ಷಿಕೋತ್ಸವ, ಜಾನಪದ ಸಂಗೀತ, ವಿವಿಧ ಮನೋರಂಜನೆ ಹಾಗೂ ಶ್ರೀ ಸಿದ್ಧಾರೂಢ ಪ್ರಶಸ್ತಿ ಪ್ರದಾನ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. 2025ನೇ ಸಾಲಿನ ಶ್ರೀ ಸಿದ್ಧಾರೂಢ ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಆದ್ಯತೆಯನ್ನು ನೀಡಲಾಯಿತು. ಶ್ರೀ ವಿದ್ಯಾನಂದ ಸ್ವಾಮಿಗಳು ನೇತೃತ್ವ ವಹಿಸಿದ್ದರು. ಶಿವಲಿಂಗ ಸ್ವಾಮಿಗಳು, ದಾನೇಶ್ ಬುರುಡಿ, ಜಯಾನಂದ್ ಹಟ್ಟಿ, ಯಕ್ಕೀರಪ್ಪ ನಡುವಿನಮನಿ, ಎಸ್ಎನ್ ಬಿದರಳ್ಳಿ, ಸೋಮಲಿಂಗ ಒಡೆಯರ್, ಪರಶುರಾಮ್ ಹುಲಿಹೋಂಡ, ಪ್ರಭುಲಿಂಗಪ್ಪ ರಂಗಾಪುರ್, ಗುರುರಾಜ್ ಸಬನೀಸ್, ಕುಂಟೋಜಿ ಬಸವನಗೌಡ, ಚನ್ನಬಸವಯ್ಯ ಹಿರೇಮಠ್, ದಾಕ್ಷಾಯಣಿ ಬೆನ್ಕಣ್ಣವರ್, ಗುರುರಾಜ್ ನರ್ಸಾಪುರ್, ಲಕ್ಷ್ಮೀ ಕುಸುಗಲ್, ಬಸಪ್ಪ ಇಂಚಲ್, ಮಂಜುನಾಥ್ ಮುಳುಗುಂದ್, ವಿವಿಧ ಸ್ವಾಮೀಜಿಗಳು, ಕಲಾವಿದರು, ಸಂಗೀತಗಾರರು, ಶ್ರೀ ಸಿದ್ಧಾರೂಢ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು, ಭಕ್ತರು ಆಗಮಿಸಿ ತಮ್ಮ ಭಕ್ತಿ ಸಮರ್ಪಿಸಿದರು.